ಟೆಕ್ನಾಲಜಿಯನ್ನ ಸಮರ್ಪಕವಾಗಿ ಒಂದು ಒಳ್ಳೆಯ ಕ್ವಾಲಿಟಿಯ ಕಂಪನಿಯ ಗ್ರೌಂಡ್ ಸ್ಕ್ಯಾನಿಂಗರನ್ನ ಅದನ್ನ ಸರ್ಕಾರ ನಿಯೋಜಿಸಬೇಕು. ನಮ್ಗೆ ನಾವು ನೋಡಿದ ಅಂತಂದ್ರೆ ಅವ್ರಿವ್ರ ಕಾಲಗಳಿಗೆ ಬಿದ್ದು, ಧರ್ಮಸ್ಥಳದಲ್ಲಿ ಹೋಗಿ ಅವ್ರಿವ್ರ ಕಾಲಗಳಿಗೆ ಬಿದ್ದು ನೀವು ನ್ಯಾಯ ಕೊಡ್ತೀರ ಅನ್ನೋ ಭರವಸೆನೇ ನಮ್ಗೆ ಹೊರಟೋಗ್ಬಿಟ್ಟಿದೆ. ಈ ನಮ್ಗೆ ಇನ್ನೂ ಹೆಚ್ಚಿನ ಒಂದಷ್ಟು forty to fifty percent result ಸಿಕ್ಕಿದೆ, ಒಂದಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ. ಸಿಕ್ಕೇ ಇಲ್ಲ ಅಂತೇಳಿ ಅಪಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಸಿಕ್ಕಿರೋದು ಯಾರ್ದು? ನಿಮ್ ತಾತಂದ? ಕಸ್ತೂರ್ಬಾ ಹಾಸ್ಪಿಟಲ್ ಇಟ್ಟಿರುವಂತ ಪಳೆಯುಳಿಕೆಗಳು ಅಥವಾ ಹ್ಯೂಮನ್ ರಿಮೈನ್ಸ್ ಯಾರು ನಿಮ್ ತಾತಂದ? ಯಾಕೆ ಸು ಯಾಕೆ ಹುಚ್ಚುಚ್ಚುವಾಗಿ ಸುಳ್ಳನ್ನು ಅಪಪ್ರಚಾರ ಮಾಡ್ತೀರಾ? ಅಲ್ಲಿ ಅಲ್ಲಿರೋದು ಯಾರ್ದೋ ಅಂತ ಹೇಳಿ ಆ ಸಂಬಂಧಪಟ್ಟ ಅದನ್ನ ಮ- ಮ- ಅದು ಗಂಡ ಹೆಣ್ಣ, ಎಷ್ಟು ವರ್ಷ, ಯಾರ್ದು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದು, ಎಲ್ಲಿ ಮಿಸ್ಸಿಂಗ್ ಆಯ್ತು, ಮತ್ತೆ ಯಾರಿಗೆ ಹ್ಯಾಂಡ್ ಓವರ್ ಮಾಡ್ತೀರಾ? ಸ- ಸಂಬಂಧಪಟ್ಟಂತ ಮನೆಯವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಹ್ಯಾಂಡ್ ಓವರ್ ಮಾಡ್ಬೇಕು ಅಂತಂದ್ರೆ ಸಾರ್ವಜನಿಕವಾಗಿ ನೀವು ನೋಟಿಸ್ಗಳನ್ನ ಪೇಪರ್ ರೂಮ್ ಟಿವಿನಲ್ಲಿ ಕೊಡಬೇಕಾಗತ್ತೆ. ಆಮೇಲೆ ಇನ್ನೂ ಇಷ್ಟು ರಿಸಲ್ಟ್ ಸಿಕ್ ಇಷ್ಟು ಭೀಮಾ ಹೇಳಿದ್ದು ಕೂಡ ಸತ್ಯವಾಗಿ ಈಗ ಅಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇನ್ನ ಬಹಿರಂಗ ಪಡಿಸಿಲ್ಲ, ಎಸ್ ಐ ಟಿನೂ ಬಹಿರಂಗ ಪಡಿಸಿಲ್ಲ, ಸರ್ಕಾರನೂ ಬಹಿರಂಗ ಪಡಿಸಿಲ್ಲ. ಬಟ್ ಇಂಟ್ರೀಮ್ ರಿಪೋರ್ಟು ಸರ್ಕಾರ ಸಬ್ಮಿಟ್ ಆಗಿದೆ. ಇಂಟ್ರೀಮ್ ರಿಪೋರ್ಟ್ ಅನ್ನ ಸರ್ಕಾರ ಮ- ಪಾರದರ್ಶಕವಾಗಿ ಜನರ ಮುಂದೆ ಇಡಬೇಕಾಗತ್ತೆ ಒಂದು. ಯಾ- ಎರಡನೇದಾಗಿ ಯಾವುದೇ ಕಾರಣಕ್ಕೂ ಬ್ರೈನ್ ಮ್ಯಾಪಿಂಗ್ ಮಾಡಕ್ಕಿಲ್ಲ. ಮೂರನೇದಾಗಿ ಈಗ ಸರ್ಕಾರ ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದಂತ ಕೆಲಸ ಏನು ಅಂತಂತಂದ್ರೆ ಟೆಕ್ನಾಲಜಿಯನ್ನ ಸಮರ್ಪಕವಾಗಿ ಒಂದು ಒಳ್ಳೆಯ ಕ್ವಾಲಿಟಿಯ ಕಂಪನಿಯ ಗ್ರೌಂಡ್ ಸ್ಕ್ಯಾನಿಂಗರನ್ನ ಅದನ್ನ ಸರ್ಕಾರ ನಿಯೋಜಿಸಬೇಕು. ಎಸ್ ಐ ಟಿ ಕೇಳಿದೆ, ಸರ್ಕಾರ ಸ್ಯಾಂಕ್ಷನ್ಸ್ ಕೂಡ ಕೋಟ್ಯಾಂತರ ರೂಪಾಯಿ ಆಗುತ್ತೆ. ಮೂರ್ ಸಾವಿರದ ಐನೂರು ಎಕರೆ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡಬೇಕು ಅಂತಂದ್ರೆ ಕನಿಷ್ಠ ಒಂದು ಐವತ್ತರಿಂದ ನೂರು ಕೋಟಿ ಆಗುತ್ತೆ. ಇದಕ್ಕೆ ಸರ್ಕಾರ ಸಮರ್ಪಕವಾಗಿ ನಿಲ್ಲಬೇಕು ಅಂಡ್ ಟೆಕ್ನಾಲಜಿಯನ್ನ ಬಳಸಿ ಟೆಕ್ನಾಲಜಿನ ಬಳಸಲೇಬೇಕು. ಓಕೆ, ಇದು ನಮ್ಮ ಯಾವುದೇ ಕಾರಣಕ್ಕೂ ಆ, ನಮ್ಗೆ ನಾವು ನೋಡಿದ ಅಂತಂದ್ರೆ ಅವ್ರಿವ್ರ ಕಾಲಗಳಿಗೆ ಬಿದ್ದು, ಧರ್ಮಸ್ಥಳದಲ್ಲಿ ಹೋಗಿ ಅವ್ರಿವ್ರ ಕಾಲಗಳಿಗೆ ಬಿದ್ದು ನೀವು ನ್ಯಾಯ ಕೊಡ್ತೀರ ಅನ್ನೋ ಭರವಸೆನೇ ನಮ್ಗೆ ಹೊರಟೋಗ್ಬಿಟ್ಟಿದೆ. ಬಟ್ ಆದ್ರೂ ಎಸ್ ಐ ಟಿಯನ್ನು ನಾವು ಬಿಡೋದಿಲ್ಲ. We will chase S I T. ಸರ್ಕಾರನ ಕೈ ಬಿಡಕ್ ಹೋದ್ರೆ we will appeal before High Court of Karnataka. ಕೋರ್ಟ್ಗೆ ಕೋರ್ಟ್ ಮೊರೆ ಹೋಗಿ we will ask court to take over the S I T, monitor it in the larger public interest it and give justice to us. ಅದೊಂದೇ ಆಗೋದು. ಸದ್ಯಕ್ಕೆ ಸರ್ಕಾರದ ಕೈಲಿ ಎಸ್ ಐ ಟಿ ಇದೆ. ನೀವು ಹುಚ್ಚಾಟ ಮೆರೆದ್ರೆ definitely the matter will be appeal before High Court of Karnataka. ಇವತ್ತು ನಾನು ಹೇಳ್ತಾ ಇದ್ದೀನಿ, ಸ್ವತಂತ್ರ ದಿನಾಚರಣೆ ದಿವಸ ಎಲ್ಲ ನಮ್ಮ ಪರವಾಗಿದೆ, ಭೀಮನ ಪರವಾಗಿದೆ, ಸಾರ್ವಜನಿಕ ಹಿತಾಸಕ್ತಿಗಳ ಪರವಾಗಿದೆ, ಅಲ್ಲಿ ಕೊಲೆಯಾದಂತ ಆತ್ಮಗಳ ಪರವಾಗಿದೆ, ನ್ಯಾಯದ ಪರವಾಗಿದೆ. ಇನ್ನು ಹೆಚ್ಚಿನ ರಿಸಲ್ಟ್ ಬೇಕು ಅಂತಂದ್ರೆ ಸರ್ಕಾರ ಹೆಚ್ಚಾಗಿ ಒಳ್ಳೆಯ ಟೆಕ್ನಾಲಜಿಯನ್ನ ಒಳ್ಳೆ ಕಂಪನಿ ಜೊತೆ ಟೈಅಪ್ ಮಾಡ್ಕೊಂಡು ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ, we stand with S I T, we stand with Bhima. ಈ ನಮ್ಗೆ ಇನ್ನೂ ಹೆಚ್ಚಿನ ಒಂದಷ್ಟು forty to fifty percent result ಸಿಕ್ಕಿದೆ, ಒಂದಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ. ಸಿಕ್ಕೇ ಇಲ್ಲ ಅಂತೇಳಿ ಅಪಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಸಿಕ್ಕಿರೋದು ಯಾರ್ದು? ನಿಮ್ ತಾತಂದ? ಕಸ್ತೂರ್ಬಾ ಹಾಸ್ಪಿಟಲ್ ಇಟ್ಟಿರುವಂತ ಪಳೆಯುಳಿಕೆಗಳು ಅಥವಾ ಹ್ಯೂಮನ್ ರಿಮೈನ್ಸ್ ಯಾರು ನಿಮ್ ತಾತಂದ? ಯಾಕೆ ಸು ಯಾಕೆ ಹುಚ್ಚುಚ್ಚುವಾಗಿ ಸುಳ್ಳನ್ನು ಅಪಪ್ರಚಾರ ಮಾಡ್ತೀರಾ? ಅಲ್ಲಿ ಅಲ್ಲಿರೋದು ಯಾರ್ದೋ ಅಂತ ಹೇಳಿ. ಆ ಸಂಬಂಧಪಟ್ಟ ಅದನ್ನ ಮ- ಮ- ಅದು ಗಂಡ ಹೆಣ್ಣ, ಎಷ್ಟು ವರ್ಷ, ಯಾರ್ದು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದು, ಎಲ್ಲಿ ಮಿಸ್ಸಿಂಗ್ ಆಯ್ತು, ಮತ್ತೆ ಯಾರಿಗೆ ಹ್ಯಾಂಡ್ ಓವರ್ ಮಾಡ್ತೀರಾ? ಸ- ಸಂಬಂಧಪಟ್ಟಂತ ಮನೆಯವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಹ್ಯಾಂಡ್ ಓವರ್ ಮಾಡ್ಬೇಕು ಅಂತಂದ್ರೆ ಸಾರ್ವಜನಿಕವಾಗಿ ನೀವು ನೋಟಿಸ್ಗಳನ್ನ ಪೇಪರ್ ರೂಮ್ ಟಿವಿನಲ್ಲಿ ಕೊಡಬೇಕಾಗತ್ತೆ. ಆಮೇಲೆ ಇನ್ನೂ ಇಷ್ಟು ರಿಸಲ್ಟ್ ಸಿಕ್ ಇಷ್ಟು ಭೀಮಾ ಹೇಳಿದ್ದು ಕೂಡ ಸತ್ಯವಾಗಿ ಈಗ ಅಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಇನ್ನ ಬಹಿರಂಗ ಪಡಿಸಿಲ್ಲ, ಎಸ್ ಐ ಟಿನೂ ಬಹಿರಂಗ ಪಡಿಸಿಲ್ಲ, ಸರ್ಕಾರನೂ ಬಹಿರಂಗ ಪಡಿಸಿಲ್ಲ. ಬಟ್ ಇಂಟ್ರೀಮ್ ರಿಪೋರ್ಟು ಸರ್ಕಾರ ಸಬ್ಮಿಟ್ ಆಗಿದೆ. ಇಂಟ್ರೀಮ್ ರಿಪೋರ್ಟ್ ಅನ್ನ ಸರ್ಕಾರ ಮ- ಪಾರದರ್ಶಕವಾಗಿ ಜನರ ಮುಂದೆ ಇಡಬೇಕಾಗತ್ತೆ ಒಂದು. ಯಾ- ಎರಡನೇದಾಗಿ ಯಾವುದೇ ಕಾರಣಕ್ಕೂ ಬ್ರೈನ್ ಮ್ಯಾಪಿಂಗ್ ಮಾಡಂಗಿಲ್ಲ. ಮೂರನೇದಾಗಿ ಈಗ ಸರ್ಕಾರ ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದಂತ ಕೆಲಸ ಏನು ಅಂತಂತಂದ್ರೆ, ಟೆಕ್ನಾಲಜಿಯನ್ನ ಸಮರ್ಪಕವಾಗಿ ಒಂದು ಒಳ್ಳೆಯ ಕ್ವಾಲಿಟಿಯ ಕಂಪನಿಯ ಗ್ರೌಂಡ್ ಸ್ಕ್ಯಾನಿಂಗ್ ಅನ್ನ ಅದನ್ನ ಸರ್ಕಾರ ನಿಯೋಜಿಸಬೇಕು. ಎಸ್ ಐ ಟಿ ಕೇಳಿದೆ, ಸರ್ಕಾರ ಸ್ಯಾಂಕ್ಷನ್ಸ್ ಕೂಡ ಕೋಟ್ಯಾಂತರ ರೂಪಾಯಿ ಆಗುತ್ತೆ. ಮೂರ್ ಸಾವಿರದ ಐನೂರು ಎಕರೆ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡಬೇಕು ಅಂತಂದ್ರೆ ಕನಿಷ್ಠ ಒಂದು ಐವತ್ತರಿಂದ ನೂರು ಕೋಟಿ ಆಗುತ್ತೆ. ಇದಕ್ಕೆ ಸರ್ಕಾರ ಸಮರ್ಪಕವಾಗಿ ನಿಲ್ಲಬೇಕು ಅಂಡ್ ಟೆಕ್ನಾಲಜಿಯನ್ನ ಬಳಸಿ ಟೆಕ್ನಾಲಜಿನ ಬಳಸಲೇಬೇಕು. ಓಕೆ, ಇದು ನಮ್ಮ ಯಾವುದೇ ಕಾರಣಕ್ಕೂ ಆ, ನಮ್ಗೆ ನಾವು ನೋಡಿದ್ವು ಅಂತಂದ್ರೆ ಅವ್ರಿವ್ರ ಕಾಲಗಳಿಗೆ ಬಿದ್ದು, ಧರ್ಮಸ್ಥಳದಲ್ಲಿ ಹೋಗಿ ಅವ್ರಿವ್ರ ಕಾಲಗಳಿಗೆ ಬಿದ್ದು ನೀವು ನ್ಯಾಯ ಕೊಡ್ತೀರ ಅನ್ನೋ ಭರವಸೆನೇ ನಮ್ಗೆ ಹೊರಟೋಗ್ಬಿಟ್ಟಿದೆ. ಬಟ್ ಆದ್ರೂ ಎಸ್ ಐ ಟಿ ಅನ್ನ ನಾವು ಬಿಡೋದಿಲ್ಲ. We will chase S I T. ಸರ್ಕಾರನ ಕೈ ಬಿಡಕ್ ಹೋದ್ರೆ we will appeal before High Court of Karnataka. ಕೋರ್ಟ್ಗೆ ಕೋರ್ಟ್ ಮೊರೆ ಹೋಗಿ we will ask court to take over the S I T, monitor it in the larger public interest it and give justice to us. ಅದೊಂದೇ ಆಗೋದು. ಸದ್ಯಕ್ಕೆ ಸರ್ಕಾರದ ಕೈಯಲ್ಲಿ ಎಸ್ ಐ ಟಿ ಇದೆ. ನೀವು ಹುಚ್ಚಾಟ ಮೆರೆದ್ರೆ definitely the matter will be appeal before High Court of Karnataka. ಇವತ್ತು ನಾನು ಹೇಳ್ತಾ ಇದ್ದೀನಿ, ಸ್ವತಂತ್ರ ದಿನಾಚರಣೆ ದಿವಸ ಎಲ್ಲ ನಮ್ಮ ಪರವಾಗಿದೆ, ಭೀಮನ ಪರವಾಗಿದೆ, ಸಾರ್ವಜನಿಕ ಹಿತಾಸಕ್ತಿಗಳ ಪರವಾಗಿದೆ, ಅಲ್ಲಿ ಕೊಲೆಯಾದಂತ ಆತ್ಮಗಳ ಪರವಾಗಿದೆ, ನ್ಯಾಯದ ಪರವಾಗಿದೆ. ಇನ್ನು ಹೆಚ್ಚಿನ ರಿಸಲ್ಟ್ ಬೇಕು ಅಂತಂದ್ರೆ ಸರ್ಕಾರ ಹೆಚ್ಚಾಗಿ ಒಳ್ಳೆಯ ಟೆಕ್ನಾಲಜಿಯನ್ನ ಒಳ್ಳೆ ಕಂಪನಿ ಜೊತೆ ಟೈಅಪ್ ಮಾಡ್ಕೊಂಡು ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ, we stand with S I T, we stand with Bhima.